ಮಾನ್ಯ ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು. ಇವತ್ತು ನಮಗೆ ಮಾನ್ಯ Lokayukta ವಿಚಾರಣಾ ಸಂಸ್ಥೆಯವರು ಇವತ್ತು ವಿಚಾರಣೆಗೆ ಕರೆದಿದ್ರು. ಮೂಡದ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ. ನಾನು ನಮ್ಮ ಕಡತದಲ್ಲಿ ಏನಿದೆ ವಿಚಾರಗಳು ಅದನ್ನು ನಾನು ಮಾನ್ಯ ವಿಚಾರಣಾ ಒಂದು ತನಿಖಾಧಿಕಾರಿಗಳ ಮುಂದೆ ಮಂಡಿಸಿದ್ದೇನೆ. ಹೆಚ್ಚಿನ ವಿಚಾರಗಳು ಕಡತದಲ್ಲಿ ಏನಿದೆ ಅಷ್ಟು ವಿಚಾರಗಳನ್ನು ಪ್ರಸ್ತಾಪ ಮಾಡಿ ಹೇಳಿದ್ದೇವೆ. ಇಷ್ಟು ಬಿಟ್ಟರೆ ನಾವು ಇನ್ನೇನು ವಿಚಾರಗಳು ಹೇಳಲಿಕ್ಕೆ ಇಲ್ಲ.
ಸರ್,
ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರಗಳು.
ತಾವಿದ್ದ ಅವಧಿಯಲ್ಲಿ ಏನಾಗಿತ್ತು ಅಂತ
ನಮ್ಮ ಅವಧಿ ಒಳಗಡೆ 2017ರಲ್ಲಿ ಇದು ಡಿಸೆಂಬರಲ್ಲಿ ಪ್ರಾಧಿಕಾರದ ಸಭೆ ಮುಂದೆ ಈ ವಿಷಯವನ್ನು ಮಂಡಿಸಿದ್ವಿ ನಾವು.
ಈ 14 ಸೈಟ್ ವಿಚಾರ,
ಪ್ರಾಧಿಕಾರ ಸಭೆ ಮುಂದೆ 14 ಸೈಟ್ ವಿಷಯ ಅಲ್ಲ ಅದು, ಈ ಸದರಿ ಇದಕ್ಕೆ ಸಂಬಂಧಪಟ್ಟದ್ದು ವಿಚಾರಕ್ಕೆ ಸಂಬಂಧಿಸಿದಂತೆ ಮೊನ್ನೆ ಪ್ರಾಧಿಕಾರ ನಿರ್ಣಯ ಅದು ಕನ್ಸಾಲಿಡೇಟ್ ಆಗಿ ಡಿಸಿಷನ್ ಆಗಿರ್ತಕ್ಕಂಥ ವಿಚಾರ ಆಗಿತ್ತು. ಅಷ್ಟು ಏನು ಪ್ರಾಧಿಕಾರ ನಿರ್ಣಯ ಇದು ಈ ಒಂದು ವಿಚಾರದಲ್ಲಿ ಏನು ತೀರ್ಮಾನ ತಗೊಂಡಿರೋ ವಿಚಾರವನ್ನು ಕೇಳಿದ್ರು, ಅದನ್ನು ನಾನು ಹೇಳಿದ್ದೇನೆ.
ಆ ಪರಿಹಾರದ ಬಗ್ಗೆ ಚರ್ಚೆ ಆಗಿತ್ತು ಸರ್ ಆ ಟೈಮಲ್ಲಿ?
ಇಲ್ಲ, ನಾವು ಈಗ ಎನ್ಕ್ವೈರಿ is going on. ದಯವಿಟ್ಟು ನಾವು ಎಲ್ಲ ನಮ್ಮದು ಲಿಮಿಟೇಷನ್ ಇರುತ್ತೆ.
ಸರ್, 2017 ಏನಾಗಿತ್ತು ಸರ್?
ಹಾಂ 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 ಹೇಳಿ
ಪ್ರಾಧಿಕಾರದ ಸಭೆಯಲ್ಲಿ ಅವರು ಅಭಿವೃದ್ಧಿ ಪಡಿಸದೇ ಇರತಕ್ಕಂಥ ಜಮೀನನ್ನು ಕೊಡಬೇಕು ಅಷ್ಟೇ ಪ್ರಮಾಣದಲ್ಲಿ ಅಂತ ಹೇಳಿದರು.
ಪ್ರಾಧಿಕಾರ.
ತೀರ್ಮಾನ ಆಗಿತ್ತು, ಅದು ವಿಚಾರ. ಓಕೆ, ನಮಸ್ಕಾರ sir.
Right sir, thank you sir, thank you so much sir.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ SDJ gold ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ,
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.